ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಕಥಾಲೇಖಕಿ ಪ್ರಮೀಳಾ ಜಯರಾಮ್. kathalokapramilajayaram ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲನ್ನು SUBSCRIBE ಮಾಡ್ಕೊಂಡಿಲ್ಲ, SUBSCRIBE ಮಾಡ್ಕೊಳ್ಳಿ, LIKE ಮಾಡಿ, SHARE ಮಾಡಿ, ಕಮೆಂಟ್ ಮಾಡಿ. ನವರಾತ್ರಿ ಹಬ್ಬದ ಎರಡನೇ ದಿನದ ಆಚರಣೆಯನ್ನು ಇಂದಿನ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ನವರಾತ್ರಿಯ ಎರಡನೇ ದಿನದಲ್ಲಿ ಬ್ರಹ್ಮಚಾರಿಣಿ ಪೂಜೆಯನ್ನು ಮಾಡುತ್ತಾರೆ. ಬ್ರಹ್ಮ ಎಂದರೆ ತಪಸ್ಸು, ಚಾರಣಿ ಎಂದರೆ ಆಚರಣೆ ಮಾಡುವವಳು ಎಂದು ಅರ್ಥ. ಕೈಯಲ್ಲಿ ಕಮಂಡಲ, ಕೊರಳಲ್ಲಿ ಜಪಮಾಲೆ ಮತ್ತು ಶ್ವೇತವರ್ಣದ ಬಟ್ಟೆಯನ್ನು ಧರಿಸಿರುತ್ತಾಳೆ. ಪಾರ್ವತಿಯು ಪರ್ವತರಾಜನ ಮಗಳಾಗಿ ಹುಟ್ಟಿರುತ್ತಾಳೆ. ಹಿಂದಿನ ಜನ್ಮದಲ್ಲಿ ಸತಿಯಾಗಿ ದಕ್ಷಪತಿಯ ಮಗಳಾಗಿದ್ದಾಗ ಮಹಾದೇವನು ನಿಮ್ಮ ಪತಿಯಾಗಿದ್ದನು. ಮತ್ತೆ ಪರಮೇಶ್ವರನನ್ನು ಪತಿಯಾಗಿ ಪಡೆಯಬೇಕೆಂದರೆ ತಪಸ್ಸನ್ನು ಆಚರಿಸಬೇಕು ಎಂದು ಪಾರ್ವತಿ ದೇವಿಗೆ ನಾರದ ಮಹರ್ಷಿಗಳು ತಿಳಿಸುತ್ತಾರೆ. ಮಹಾದೇವನು ತನ್ನ ಪತಿಯಾಗಬೇಕು ಎಂಬ ಉದ್ದೇಶದಿಂದ ತಪಸ್ಸನ್ನಾಚರಿಸಲು ಅರಣ್ಯಕ್ಕೆ ಪಾರ್ವತಿಯು ಹೊರಡುತ್ತಾಳೆ. ಪಾರ್ವತಿ ದೇವಿಯ ತಂದೆ ತಾಯಿ ಅರಣ್ಯದಲ್ಲಿ ಗಾಳಿ, ಮಳೆ, ಬಿಸಿಲಲ್ಲಿ ತಪಸ್ಸನ್ನಾಚರಿಸಲು ತುಂಬಾ ಕಷ್ಟವಾಗುತ್ತದೆ, ಹೋಗಬೇಡ ಎಂದು ತಡೆಯುತ್ತಾರೆ. ಆದರೂ ಪಾರ್ವತಿಯು ಪರಶಿವನನ್ನು ಪಡೆಯಲೇಬೇಕು ಎಂಬ ನಿರ್ಧಾರ ಮಾಡಿ ಅರಣ್ಯಕ್ಕೆ ತಪಸ್ಸನ್ನು ಆಚರಿಸಲು ಹೋಗುತ್ತಾಳೆ. ಬ್ರಹ್ಮಚಾರಿಣಿಯು ಅಖಂಡವಾದ ತಪಸ್ಸನ್ನು ಆಚರಿಸುತ್ತಾಳೆ. 1000 ವರ್ಷಗಳ ಕಾಲ ಹಣ್ಣು ಹಂಪಲುಗಳನ್ನು ತಿಂದು ಜೀವಿಸುತ್ತಾಳೆ. ಆ ನಂತರ 3000 ವರ್ಷಗಳ ಕಾಲ ಬಿಲ್ವಪತ್ರೆಯ ಎಲೆಗಳನ್ನು ತಿಂದು ಜೀವಿಸುತ್ತಾಳೆ. ಎಲೆಗಳನ್ನು ಪರ್ಣಗಳು ಎಂದು ಕರೆಯುತ್ತಾರೆ. ಅಂದಿನಿಂದ ಪಾರ್ವತಿಗೆ ಅಪರ್ಣ ಎಂಬ ಹೆಸರು ಬರುತ್ತದೆ. ಆ ನಂತರ ಪರ್ಣಗಳನ್ನು ಕೂಡ ತ್ಯಜಿಸಿ ನಿರಾಹಾರವಾಗಿ ಘೋರ ತಪಸ್ಸನ್ನು ಆಚರಿಸುತ್ತಾಳೆ. ದೇವತೆಗಳೆಲ್ಲರೂ ಪ್ರಸನ್ನರಾಗುತ್ತಾರೆ. ತಾಯಿ ಪಾರ್ವತಿಯನ್ನು ತಪಸ್ಸನ್ನಾಚರಿಸುವುದನ್ನು ನಿಲ್ಲಿಸಿ ಎಂದು ಕೇಳಿಕೊಳ್ಳುತ್ತಾರೆ. ಬ್ರಹ್ಮದೇವನು ಪ್ರತ್ಯಕ್ಷನಾಗಿ ಮುಂದಿನ ಜನ್ಮದಲ್ಲಿ ಮಹಾದೇವನು ನಿನ್ನ ಪತಿಯಾಗಲಿ ಎಂದು ವರ ಕೊಡುತ್ತಾರೆ. ಮಹಾದೇವನು ಪಾರ್ವತಿ ದೇವಿಯನ್ನು ಪರೀಕ್ಷಿಸಲು ಸನ್ಯಾಸಿ ವೇಷದಲ್ಲಿ ಬಂದು, ಈಶ್ವರನು ಸ್ಮಶಾನವಾಸಿಯಾಗಿರುತ್ತಾನೆ, ತುಂಬಾ ಬಡವನು, ಅವನಿಗೆ ಮನೆಯಿಲ್ಲ ಎಂದು ಎಲ್ಲ ಹೇಳಿ ತಪಸ್ಸನ್ನು ನಿಲ್ಲಿಸು, ಈಶ್ವರನನ್ನು ಮದುವೆಯಾಗಬೇಡ ಎಂದು ಹೇಳುತ್ತಾನೆ. ಆದರೆ ಪಾರ್ವತಿಯು ಏಕಚಿತ್ತದಿಂದ ಪರಮೇಶ್ವರನೇ ನನ್ನ ಪತಿಯಾಗಬೇಕು ಎಂದು ತಪಸ್ಸನ್ನು ಆಚರಿಸುತ್ತಾಳೆ. ಪಾರ್ವತಿಯ ಭಕ್ತಿಗೆ ಮೆಚ್ಚಿದ ಈಶ್ವರನು ಪ್ರಸನ್ನನಾಗಿ ಪ್ರತ್ಯಕ್ಷನಾಗುತ್ತಾನೆ. ಪಾರ್ವತಿಯನ್ನು ವಿವಾಹ ಮಾಡಿಕೊಳ್ಳುತ್ತಾನೆ. ಈಗ ಬ್ರಹ್ಮಚಾರಿಣಿಯ ಪೂಜಾ ವಿಧಾನವನ್ನು ತಿಳಿಸಿಕೊಡ್ತೇನೆ. ಮೊದಲನೇ ದಿನ ಸ್ಥಾಪಿಸಿದ ಘಟಸ್ಥಾಪನೆಗೆ ತಿಲಕವನ್ನಿಟ್ಟು ದುರ್ಗಾದೇವಿಯ ಫೋಟೋಗೆ ಅರಿಶಿನ ಕುಂಕುಮ ಅಕ್ಷತೆಯನ್ನು ಇಡಬೇಕು. ಸಗಣಿ ಕುಳ್ಳವನ್ನು ತಯಾರಿಸಿ ಅದರಲ್ಲಿ ಕರ್ಪೂರವನ್ನು ಹಚ್ಚಬೇಕು. ಅದಕ್ಕೆ ಅಕ್ಷತೆ ತಿಲಕವನ್ನು ಇಡಬೇಕು. ಮೊದಲನೇ ದಿನ ಹಚ್ಚಿದ ದೀಪಕ್ಕೆ ಎಣ್ಣೆಯನ್ನು ಹಾಕಿಕೊಂಡು ದೀಪ ಹಾರದಂತೆ ನೋಡಿಕೊಳ್ಳಬೇಕು. ಸಣ್ಣ ದೀಪಗಳನ್ನು ಹಚ್ಚಬೇಕು. ಎಲೆ ಅಡಿಕೆ ಹಣ್ಣು ಹಂಪಲುಗಳನ್ನು ನೈವೇದ್ಯ ಮಾಡಬೇಕು. ದೇವಿ ಬ್ರಹ್ಮಚಾರಿಣಿಯ ಸ್ತೋತ್ರವನ್ನು ಪಠಿಸಬೇಕು. ದುರ್ಗಾ ಸಪ್ತಶತಿಯ ಪಠಣವನ್ನು ಮಾಡಬೇಕು. ಯಾ ದೇವಿ ಸರ್ವಭೂತೇಷು ಬ್ರಹ್ಮಚಾರಿಣೇ ಸಂಸ್ಥಿತ ನಮಸ್ತಸ್ಯ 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 ನಮೋ ನಮಃ ಎಂದು ಬ್ರಹ್ಮಚಾರಿಣಿ ದೇವಿಯ ಸ್ತೋತ್ರವನ್ನು ಭಜಿಸಿ ಆರತಿಯನ್ನು ಮಾಡಬೇಕು. ಬ್ರಹ್ಮಚಾರಿಣಿಯ ಪೂಜೆಯನ್ನು ಮಾಡುವುದರಿಂದ ಸ್ತ್ರೀಯರಿಗೆ ಭೌತಿಕ ಜೀವನದಲ್ಲೂ ಆಧ್ಯಾತ್ಮದ ಚಿಂತನೆ ಮಾಡುವ ಅವಕಾಶ ಸಿಗುತ್ತದೆ. ಆರೋಗ್ಯ ವೃದ್ಧಿಯಾಗುತ್ತದೆ ಮತ್ತು ಮೋಕ್ಷ ಪ್ರಾಪ್ತಿಯಾಗುತ್ತದೆ. ಬ್ರಹ್ಮಚಾರಿಣಿಗೆ ಹಸಿರು ಬಣ್ಣವನ್ನು ಸಮರ್ಪಿಸಲಾಗುತ್ತದೆ. ಹಸಿರು ಬಣ್ಣ ಜ್ಞಾನ ಮತ್ತು ಆಧ್ಯಾತ್ಮದ ಸಂಕೇತವಾಗಿರುತ್ತದೆ. ಮುಂದಿನ ವಿಡಿಯೋದಲ್ಲಿ ಮೂರನೇ ದಿನದ ಚಂದ್ರಘಂಟಾ ದೇವಿಯ ವಿಶೇಷತೆ ಮತ್ತು ಪೂಜಾ ವಿಧಾನವನ್ನು ತಿಳಿಸಿಕೊಡುತ್ತೇನೆ. ಧನ್ಯವಾದಗಳು.